ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, siddaramaiah ಅವರ ದ್ವೇಷ ಅನ್ನೋದು ಅದೆಷ್ಟರ ಮಟ್ಟಿಗೆ ಇದೆ ಅನ್ನೋದು ಮತ್ತೊಮ್ಮೆ ಜನರಿಗೆ ನೋಡೋಕೆ ಸಿಗ್ತಾ ಇದೆ. ಮಾಜಿ ಪ್ರಧಾನಿ ದೇವೇಗೌಡರನ್ನ ಜೈಲಿಗೆ ಕಳಿಸೋ ಪ್ಲಾನ್ ಅನ್ನ ಈಗ ಮಾಡಿಕೊಂಡಿದ್ದಾರೆ. ಅದು ನೈಸ್ ರಸ್ತೆಯ ಕುರಿತಾದ ಕೇಸ್. ಆ ಕೇಸಲ್ಲಿ ದೇವೇಗೌಡರ ಹೆಸರನ್ನ ಸೇರಿಸಿದ್ದಾರೆ. ಅವರನ್ನ ನ್ಯಾಯಾಲಯಕ್ಕೆ ಅಡ್ಡಾಡೋ ಹಾಗೆ ಮಾಡೋ ಪ್ರಯತ್ನವನ್ನ ಸಿದ್ದು ಸರ್ಕಾರ ಮಾಡ್ತಾ ಇದೆ. ಇನ್ನೊಂದು ಕಡೆ ಇವರದ್ದೇ ಪಕ್ಷದ I T B T minister P U C fail ಗಿರಾಕಿ priyank kharge ಈಗ ಕಾಮಿಡಿ ಪೀಸ್ ಆಗಿದ್ದಾರೆ. ಅದಕ್ಕೆ ಕಾರಣ ಅಂದ್ರೆ ಅವರು ಮಾಡ್ಕೊಂಡಿರೋ ಮತ್ತೊಂದು ಎಡವಟ್ಟು. ಯಾವುದೋ ಇಲ್ಲದ ಸುದ್ದಿಯನ್ನು ಹಬ್ಬಿಸೋ ಕೆಲಸವನ್ನು ಮಾಡೋಕೆ ಹೋಗಿದ್ರು. ಈಗ siddaramaiah ಸರ್ಕಾರ ತಂದಿರೋ ದ್ವೇಷ ಭಾಷಣ ಹಾಗೆಯೇ ಸುಳ್ಳು ಸುದ್ದಿಗಳನ್ನು ಹರಡಿದ್ರೆ ಏಳರಿಂದ ಹತ್ತು ವರ್ಷಗಳ ಕಾಲ ಶಿಕ್ಷೆ ಆಗ್ಬೇಕು. ಹಾಗಾದ್ರೆ ದೇವೇಗೌಡರ ವಿರುದ್ಧ ಕೇಸನ್ನು ದಾಖಲು ಮಾಡಿ ದ್ವೇಷವನ್ನು ಸಾಧಿಸ್ತಾ ಇರೋ ಪ್ರಕರಣದಲ್ಲಿ ಸಿದ್ದು ಕೂಡ ಆರೋಪಿ ಆಗ್ತಾರೆ ಅನ್ನೋದನ್ನ ಮರೆತಿದ್ದಾರ? I T B T minister comedy piece ಆಗ್ತಾ ಇರೋದ್ಯಾಕೆ? ಇಲ್ಲಿ ಜನರು ಅವರನ್ನ ಟ್ರೋಲ್ ಮಾಡ್ತಾ ಇರೋದೇಗೆ? siddaramaiah ತಂದಿರೋ ಕಾನೂನು ಮಂತ್ರಿಗಳಿಗೆ ಅಪ್ಲೈ ಆಗಲ್ವಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ ಗೆಳೆಯರೇ. ಅದು ಸಾವಿರದ ಒಂಬೈನೂರ ಎಂಬತ್ತಾರು. ಆಗ siddaramaiah jds ಪಕ್ಷದಲ್ಲಿದ್ರು. ಅಲ್ಲಿ ದೇವೇಗೌಡರು ಮುಖ್ಯಮಂತ್ರಿ ಆಗಿದ್ರೆ siddaramaiah ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿದ್ರು. ಆಗ ಬೆಂಗಳೂರು ಮೈಸೂರು ಇನ್ಫ್ರಾಸ್ಟ್ರಕ್ಚರ್ ಕಾರಿಡಾರ್ ಅಂದ್ರೆ ನೈಸ್ ರಸ್ತೆಗಾಗಿ ಜಾಗವನ್ನ ಕೊಡೋದಕ್ಕೆ ದೇವೇಗೌಡರು ಎಂಒಯುಗೆ ಸಹಿಯನ್ನ ಮಾಡಿದ್ರು. ಅಲ್ಲಿ siddaramaiah ಅವರೇ ಫೈನಾನ್ಸ್ ಮಿನಿಸ್ಟರ್ ಆಗಿ ಅವರದ್ದೇ ಹಣಕಾಸು ಇಲಾಖೆ ನೈಸ್ ಕಾಮಗಾರಿಗೆ ಸಹಮತಿಯನ್ನು ನೀಡಿತ್ತು. ಅದನ್ನ ಮುಖ್ಯಮಂತ್ರಿಯಾಗಿದ್ದ ದೇವೇಗೌಡರ ಮುಂದೆ ಇಟ್ಟಾಗ ಅದಕ್ಕೆ ಸಹಿಯನ್ನ ಅವರು ಮಾಡಿದ್ರು. ಅದಾದ ನಂತರ ಬಹಳಷ್ಟು ಹೋರಾಟಗಳು ನಡೆದಿವೆ. ಆ ಕೇಸುಗಳಲ್ಲಿ ಇದ್ದ ಬಹಳಷ್ಟು ಜನರ ಕೇಸುಗಳು ಖುಲಾಸೆಯಾಗಿವೆ. ಇನ್ನು ಕೆಲವರ ಕೇಸುಗಳು ಇತ್ತೀಚೆಗೆ ಮುಕ್ತಾಯ ಕೂಡ ಆಗಿವೆ. ಆದ್ರೆ ಈಗ siddaramaiah congress ಪಕ್ಷದಲ್ಲಿ ಸಿಎಂ ಆಗಿದ್ದಾರೆ. ಈಗ ಮತ್ತೆ ನೈಸ್ ಯೋಜನೆಯ ವಿಚಾರವನ್ನ ಮುನ್ನೆಲೆಗೆ ತಂದು ಸುಪ್ರೀಂ ಕೋರ್ಟ್ ಅಲ್ಲಿ ರಿಟ್ ಅರ್ಜಿಯನ್ನ ಸಲ್ಲಿಕೆ ಮಾಡಿ ಅದರಲ್ಲಿ ದೇವೇಗೌಡರನ್ನ ಪ್ರತಿವಾದಿಯಾಗಿ ಮಾಡಿದ್ದಾರೆ. ಜೊತೆಗೆ ಇಬ್ಬರು ರೈತರನ್ನ ಆ ಕೇಸಲ್ಲಿ ಸೇರಿಸಲಾಗಿದೆ. ಈಗಾಗಲೇ ನೈಸ್ ಯೋಜನೆಯ ಕೇಸು ಮುಕ್ತಾಯ ಆಗಿ ಎಲ್ಲ ಆರೋಪಗಳಿಂದ ಮುಕ್ತ ಆಗಿರೋ ಮಾಜಿ ಪ್ರಧಾನಿ ದೇವೇಗೌಡರನ್ನ ಮತ್ತೆ ಅಪರಾಧಿಯಾಗಿ ಮಾಡಿ ಈ ವಯಸ್ಸಲ್ಲೂ ನ್ಯಾಯಾಲಯಕ್ಕೆ ಅಡ್ಡಾಡೋ ಹಾಗೆ ಮಾಡ್ತಾ ಇದ್ದಾರೆ siddaramaiah. ಆದ್ರೆ ಇದೇ siddaramaiah ಆಗಿನ ಸರ್ಕಾರದಲ್ಲಿ ಹಣಕಾಸು ಸಚಿವರಾಗಿ ಎಲ್ಲದಕ್ಕೂ ಸಹಮತವನ್ನ ಕೊಟ್ಟು ಅವರು ಕೂಡ ಸಹಿಯನ್ನ ಹಾಕಿದ್ದಾರೆ. ಹಾಗಾದ್ರೆ siddaramaiah ಅವರ ಹೆಸರು ಕೂಡ ರಿಟ್ ಅರ್ಜಿಯಲ್ಲಿ ಇರಬೇಕಲ್ವೇ? ಅಲ್ಲಿ siddaramaiah ಅವರ ಹೆಸರೇ ನಾಪತ್ತೆಯಾಗಿದೆ. ಆದ್ರೂ ಇಂತಹ ದ್ವೇಷ ರಾಜಕೀಯ siddaramaiah ಅವರಿಗೆ ಬೇಕಾ? ಅಥವಾ congress ಪಕ್ಷವನ್ನ ಸೇರಿದ ಮೇಲೆ ಎಲ್ಲರೂ ದ್ವೇಷ ರಾಜಕಾರಣವನ್ನ ಮಾಡೇ ಮಾಡ್ತಾರ? ಏನಪ್ಪ, siddaramaiah ಅವರು ಪತ್ನಿಯ muda ಕೇಸಲ್ಲಿ ಯಾಕೆ ರಿಟ್ ಅರ್ಜಿಯನ್ನ ಹಾಕಿಲ್ಲ? ಅಲ್ಲಿ ಯಾಕೆ ಯಾವುದೇ ದಾಖಲೆಗಳನ್ನ ಸರ್ಕಾರದ ಅಧಿಕಾರಿಗಳು ಸರಿಯಾಗಿ ನ್ಯಾಯಾಲಯಕ್ಕೆ ಕೊಡ್ತಾ ಇಲ್ಲ?
ಇಡೀ ರಾಜ್ಯದ ಜನರ ಕಣ್ಣಿಗೆ ಕಾಣ್ತಾ ಇರೋ ಕೇಸನ್ನ ಮುಚ್ಚಿ ಹಾಕೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದೆಲ್ಲ ಬೇಡ, ವಾಲ್ಮೀಕಿ ನಿಗಮದ ಹಣವನ್ನ ಕೊಳ್ಳೆ ಹೊಡೆದಿರೋ ಪ್ರಕರಣದಲ್ಲಿ ಇವರದ್ದೇ ಆರ್ಥಿಕ ಇಲಾಖೆ ಜವಾಬ್ದಾರಿಯನ್ನ ಹೊತ್ಕೊಳ್ಬೇಕು. ಅಲ್ಲೂ ಕೂಡ ನನಗೇನು ಗೊತ್ತಿಲ್ಲ, ಅಲ್ಲಿ ಅಧಿಕಾರಿಗಳೇ ಕಳ್ಳರು ಅನ್ನೋ ಹಾಗೆ ಮಾಡಿ ನಾಗೇಂದ್ರ ಅವರನ್ನ ಹೊರಗೆ ತಂದು ಮತ್ತೆ ಮಂತ್ರಿಯನ್ನಾಗಿ ಮಾಡೋ ಕೆಲಸವನ್ನ ಮಾಡೋಕೆ ಹೊರಟಿದ್ರು. ಇನ್ನು ಖರ್ಗೆ ಕುಟುಂಬ ಮೋಸವನ್ನ ಮಾಡಿ ದೇವನಹಳ್ಳಿ ಬಳಿ ಕೆಇಎಡಿಬಿ ಜಮೀನನ್ನ ಸರ್ಕಾರದಿಂದ ಪಡ್ಕೊಂಡಿತ್ತು. ಅದರ ಕುರಿತು ಯಾವುದೇ ಕೇಸಿಲ್ಲ, ತನಿಖೆ ಮೊದಲೇ ಆಗ್ಲಿಲ್ಲ. ಅಲ್ಲಿ ಖರ್ಗೆ ಕುಟುಂಬ ಆಸ್ತಿಯನ್ನು ವಾಪಸ್ ಕೊಟ್ರೆ ಎಲ್ಲವೂ ಸರಿಯಾಯ್ತು ಅನ್ನೋ ಹಾಗೆ ಮಾಡಿದ್ರಲ್ಲ, ಆಗ ಯಾಕೆ ಖರ್ಗೆ ಕುಟುಂಬದ ವಿರುದ್ಧ ನ್ಯಾಯಾಲಯಕ್ಕೆ ಅರ್ಜಿಯನ್ನ ಹಾಕ್ಲಿಲ್ಲ? ಈಗ ನೋಡಿದ್ರೆ ದೇವೇಗೌಡರ ವಿರುದ್ಧ ನೈಸ್ ಯೋಜನೆಯನ್ನ ಮುಂದಿಟ್ಕೊಂಡು ಕೇಸನ್ನ ದಾಖಲು ಮಾಡೋಕೆ ಪ್ರತ್ಯೇಕ ಲೀಗಲ್ ತಂಡವನ್ನೇ ಮಾಡಿಕೊಂಡಿದ್ದಾರೆ. ಅಲ್ಲಿ ಅವರ ಸಲಹೆಗಳನ್ನ ಪಡೆದು ರಿಟ್ ಅರ್ಜಿಯನ್ನ ಹಾಕ್ತಾ ಇದ್ದಾರೆ. ಆದ್ರೂ siddaramaiah ಅವರು ದೊಣ್ಣೆಯನ್ನ ಕೊಟ್ಟು ಹೊಡೆಸಿಕೊಳ್ಳೋಕೆ ಸಿದ್ಧರಾಗಿದ್ದಾರೆ. ಈಗ ಸದ್ಯಕ್ಕೆ ರಿಟ್ ಅರ್ಜಿಯನ್ನ ಸುಪ್ರೀಂ ಕೋರ್ಟಿನಲ್ಲಿ ಸಲ್ಲಿಕೆಯನ್ನ ಮಾಡಿ ಅದರಲ್ಲಿ ದೇವೇಗೌಡರನ್ನ ಅಪರಾಧಿ ಮಾಡೋ ತಂತ್ರಗಾರಿಕೆಯನ್ನ ಸಿದ್ದು ಮಾಡ್ತಾ ಇದ್ದಾರೆ. ಇಲ್ಲಿ ಅವರು ಮರೆತು ಹೋಗಿರೋ ವಿಚಾರ ಅಂದ್ರೆ ಹಣಕಾಸು ಸಚಿವರಾಗಿದ್ದ siddaramaiah ಅವರೇ ಅದಕ್ಕೆ ಸಹಮತಿಯನ್ನ ಕೊಟ್ಟು ಸಹಿಯನ್ನ ಹಾಕಿದ್ರು ಅನ್ನೋದು. ಪಾಪ siddaramaiah ನ್ಯಾಯಾಲಯದಲ್ಲೇ ತಗ್ಲಾಕಿಕೊಳ್ತಾರೆ. ಇನ್ನೊಬ್ಬರ ವಿರುದ್ಧ ದ್ವೇಷವನ್ನ ಸಾಧಿಸೋಕೆ ಹೋದ್ರೆ ನಾವು ಅದರಲ್ಲೇ ಮುಳುಗಿ ನಮ್ಮನ್ನ ನಾವೇ ಎಕ್ಸ್ಪೋಸ್ ಮಾಡಿಕೊಳ್ತೀವಿ ಅನ್ನೋದನ್ನ ಸಿದ್ದು ಮರ್ತಿದ್ದಾರೆ ಅನ್ಸುತ್ತೆ. ಇರ್ಲಿ ಬಿಡಿ, ಪಾಪ siddaramaiah ಅವರ ಕತೆ ಏನಾಗತ್ತೆ ಅನ್ನೋದನ್ನ ಮುಂದೆ ಸುಪ್ರೀಂ ಕೋರ್ಟ್ ಅಲ್ಲಿ ನೋಡೋಣ. ಇನ್ನು ಇದೇ siddaramaiah ಸರ್ಕಾರ ದ್ವೇಷ ಭಾಷಣ ಕಾಯ್ದೆಯನ್ನ ಜಾರಿಗೆ ತಗೊಂಡು ಬಂದಿದೆ. ಆದ್ರೆ ಅದ್ಯಾಕೋ ಆ ಕಾಯ್ದೆ ಅವರನ್ನೇ ಸುಟ್ಟು ಹಾಕೋ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇವೆ. ಈ ಕಾಯ್ದೆಯನ್ನ ಸಿದ್ದು ಸರ್ಕಾರ ತಗೊಂಡು ಬರ್ತೀವಿ ಅಂದಾಗಲೇ ಇದರ ಬಗ್ಗೆ ನಾವು ವಿಡಿಯೋ ಮಾಡಿದ್ವಿ. ಇಲ್ಲಿ siddaramaiah ಅವರ ಟಾರ್ಗೆಟ್ ದೇಶ ಪ್ರೇಮಿಗಳು ಮತ್ತು ಹಿಂದೂಗಳು ಅಂತ ಈಗ ಅದೇ ನಡೀತಾ ಇದೆ. ಕೆಲ ದಿನಗಳ ಹಿಂದೆ ದ್ವೇಷ ಭಾಷಣ ಅನ್ನೋದನ್ನೇ ಕೇಸ್ ಹಾಕಿ ಅದರಲ್ಲಿ ನಾಲ್ಕು ಜನರನ್ನ ಆರೋಪಿ ಮಾಡಿ ನ್ಯಾಯಾಲಯಕ್ಕೆ ಕರೆದುಕೊಂಡು ಹೋಗಲಾಗಿತ್ತು. ಹೈಕೋರ್ಟ್ ಅಲ್ಲಿ ಇದರ ವಿಚಾರಣೆ ಕೂಡ ನಡೆದಿತ್ತು. ಅದು ಜಸ್ಟಿಸ್ ನಾಗಪ್ರಸನ್ನ ಅವರ ಪೀಠ. ಆ ಪೀಠದ ಮುಂದೆ ದ್ವೇಷ ಭಾಷಣ ಮಾಡಿದ್ದವರನ್ನ ಪೊಲೀಸರು ನಿಲ್ಲಿಸಿದ್ರು. ಅಲ್ಲಿ ಯಾವ ರೀತಿಯ ದ್ವೇಷ ಭಾಷಣವನ್ನ ಮಾಡಿದ್ದಾರೆ ಅನ್ನೋದನ್ನ ವಕೀಲರು ವಾದವನ್ನ ಮಾಡ್ತಾರೆ. ಆ ವಕೀಲರು ಮೋಸ್ಟ್ಲಿ ಸರ್ಕಾರದ ಪರ ವಕೀಲರು ಅನ್ಸುತ್ತೆ. ಆಗ ಜಸ್ಟಿಸ್ ನಾಗಪ್ರಸನ್ನ ಅವರು ಇವರು ಯಾವ ರೀತಿಯಾಗಿ ದ್ವೇಷ ಭಾಷಣವನ್ನ ಮಾಡಿದ್ದಾರೆ ಅನ್ನೋದನ್ನ ಕೇಳಿದ್ರು. ಅಲ್ಲಿದ್ದ ವಕೀಲರು ಮತ್ತು ಪೊಲೀಸರು ಹೇಳಿದ್ದು, ಅಯ್ಯೋ ಸ್ವಾಮಿ, ಈ ನಾಲ್ಕು ಜನರು ಬಡ್ಡಿ ಮಕ್ಕಳಿದ್ದಾರಲ್ಲ, ಮಸೀದಿಯ ಮುಂದೆ ಬೋಲೋ ಭಾರತ್ ಮಾತಾ ಕಿ ಜೈ ಅಂತಿದ್ದಾರೆ, ಆದ್ರಿಂದ ಕೋಮು ಸೌಹಾರ್ದತೆಗೆ ಧಕ್ಕೆಯಾಗಿದೆ, ಅಲ್ಲಿ ಮುಸಲ್ಮಾನರನ್ನ ಕೆರಳಿಸೋ ಪ್ರಯತ್ನವನ್ನ ಈ ನನ್ನ ಮಕ್ಕಳು ಮಾಡಿದ್ದಾರೆ, ಅದಕ್ಕೆ ಶಿಕ್ಷೆಯನ್ನ ವಿಧಿಸಬೇಕು ಅಂತ ಕೇಳಿದ್ರು. ಅಂದ್ರೆ ನನ್ನ ಮಕ್ಕಳು ಅಂತ ಮಾತಾಡಿಲ್ಲ, ಆ ರೀತಿಯಾಗಿ ಹೇಳಿದ್ರು. ಗೊತ್ತಲ್ಲ ಪೊಲೀಸ್ ಭಾಷೆ. ಅದನ್ನ ನೋಡ್ತಾ ಇದ್ದ ನಾಗಪ್ರಸನ್ನ ಅವರು ಯಾವಾಗ ಬೋಲೋ ಭಾರತ್ ಮಾತಾ ಕಿ ಜೈ ಅನ್ನೋದು ದ್ವೇಷ ಭಾಷಣ ಆಯ್ತು ಅಂತ ಎಫ್ಐಆರ್ ದಾಖಲು ಮಾಡಿದ್ದ ಪೊಲೀಸರನ್ನ ತರಾಟೆಗೆ ತೆಗೆದುಕೊಂಡಿದ್ರು. ಅರ್ಜಿಯನ್ನ ವಜಾಗೊಳಿಸಿ ಮುಖಕ್ಕೆ ಉಗಿದು ಕಳಿಸಿದ್ರು. ಈ ವಿಡಿಯೋ ಕಳೆದ ಕೆಲವು ದಿನಗಳಿಂದ ಫುಲ್ ವೈರಲ್ ಆಗ್ತಾ ಇದೆ. ಅದೇ ರೀತಿ ಸುಳ್ಳು ಸುದ್ದಿಯನ್ನ ಹರಡಿದ್ರೆ ಅದಕ್ಕೂ ಕೇಸುಗಳನ್ನ ದಾಖಲು ಮಾಡಿ ಎಫ್ಐಆರ್ ದಾಖಲು ಮಾಡಬೇಕು ಅನ್ನೋದು ಅದೇ siddaramaiah ಅವರ ಕಾಯ್ದೆಯಲ್ಲಿ ಇದೆ. ಈಗ ಮಲ್ಲಿಕಾರ್ಜುನ ಖರ್ಗೆಯ ಸುರಪುತ್ರ ಸಾರಿ ಸಾರಿ ಸುಪುತ್ರ ನಮ್ಮ ರಾಜ್ಯದ I T B T minister ಇಲ್ಲಿಯವರೆಗೂ R S S ಅಂತ ಮಾತಾಡ್ತಾ ಇದ್ರು, ಅಲ್ಲಿ ಕಾಮಿಡಿ ಪೀಸ್ ಆಗಿದ್ರು. ಈಗ ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಕಾಮಿಡಿ ಪೀಸ್ ಆಗ್ತಾ ಇದ್ದಾರೆ. ಜೊತೆಗೆ ಬಹಳಷ್ಟು ಹಿಂದೂಗಳ ಕೆಂಗಣ್ಣಿಗೂ ಗುರಿಯಾಗಿದ್ದಾರೆ. ಈಗ ನೋಡಿದ್ರೆ priyank kharge ಬಲಿಯಾಗ್ತಾ ಇದ್ದಾರೆ. ಅದಕ್ಕೆ ಕಾರಣ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಉನ್ನಾವೋ ಅತ್ಯಾಚಾರದ ಪ್ರಕರಣದ ದೋಷಿಯಾಗಿರೋ ಸೆಂಗಾರ್ ಜೈಲಿಂದ ಬಿಡುಗಡೆಯಾಗಿ ಅವನಿಗೆ ಯಾರೋ ಕೇಸರಿ ಶಾಲನ್ನ ಹಾಕೊಂಡಿರೋ ವ್ಯಕ್ತಿ ಹೂವಿನ ಹಾರವನ್ನ ಹಾಕ್ತಾ ಇರೋ ಫೋಟೋವನ್ನ ಮರಿ ಖರ್ಗೆ ಹಾಕೊಂಡಿದ್ರು. ಅದನ್ನ ಪ್ರಧಾನಿ ಮೋದಿ ಅವರಿಗೂ ಟ್ಯಾಗ್ ಮಾಡಿಕೊಂಡಿದ್ರು. ಅಲ್ಲಿ ನಮ್ಮ I T B T minister ಮಾಡೋಕೆ ಹೊರಟಿದ್ದು ಹಿಂದೂಗಳೆಲ್ಲ ಅತ್ಯಾಚಾರಿಗಳ ಜೊತೆ ಕ್ರಿಮಿನಲ್ಗಳ ಜೊತೆ ಇರ್ತಾರೆ ಅನ್ನೋದನ್ನ ತೋರಿಸೋ ಕೆಲಸವನ್ನ ಮಾಡೋಕೆ ಹೊರಟಿದ್ರು. ಯಾಕೋ ಆ ಪೋಸ್ಟ್ ಇದ್ದಕ್ಕಿದ್ದ ಹಾಗೆ ಡಿಲೀಟ್ ಆಯ್ತು. ಇದ್ಯಾಕಪ್ಪ ನಮ್ಮ I T B T minister ಸಿಕ್ಕಾಪಟ್ಟೆ ಇಂಟೆಲಿಜೆಂಟ್ ಡಿಲೀಟ್ ಮಾಡಿಬಿಟ್ಟಿದ್ದಾರಲ್ಲ ಅಂತ ನೋಡಿದ್ರೆ ಅದು ಎ ಐ ಫೋಟೋ. ಒಬ್ಬ I T B T minister ಆಗಿರೋ ವ್ಯಕ್ತಿಗೆ ಎ ಐ ಫೋಟೋ ಯಾವುದು, ನಿಜವಾದ ಫೋಟೋ ಯಾವುದು ಅನ್ನೋದೇ ಗೊತ್ತಾಗಲ್ಲ ಅಂದ್ರೆ ಏನಂತ ಹೇಳಬೇಕು? ಅದೇನೋ ಫೋಟೋದಲ್ಲಿ ಗೊತ್ತಾಗಿಲ್ಲ, ಇಂತಹ ಕೆಲಸವನ್ನ ಮಾಡಿದ್ದಾರೆ ಅಂದ್ಕೊಳ್ಳೋಣ ಅಂದ್ರೆ ಆ ಫೋಟೋದಲ್ಲಿ ಕೇಸರ ಬಟ್ಟೆಯನ್ನ ಧರಿಸಿರೋ ವ್ಯಕ್ತಿ ಆರೋಪಿಗೆ ಹಾರವನ್ನ ಹಾಕ್ತಾ ಇದ್ದಾನೆ ಅನ್ನೋದು ನಿಜ. ಆದ್ರೆ ಹಿಂದೆ ಇರೋ ಬಾವುಟಗಳೆಲ್ಲ congress ಪಕ್ಷದ್ದು ಅನ್ನೋದನ್ನ ನೋಡ್ಕೊಂಡೇ ಇರ್ಲಿಲ್ಲ. ಅಲ್ಲಿಗೆ priyank kharge ಅವರ ಪಕ್ಷದ ಬಾವುಟ ಕೂಡ ಮರೆತು ಹೋಗಿದೆ ಅನ್ನೋದು ಗೊತ್ತಾಗತ್ತೆ. ಇಲ್ಲಿ priyank kharge ಸುಳ್ಳು ಸುದ್ದಿಯನ್ನ ದೇಶದ ತುಂಬಾ ಹರಡೋ ಕೆಲಸವನ್ನ ಮಾಡಿದ್ರು. ಅದಕ್ಕೆ ಈಗ siddaramaiah ಸರ್ಕಾರ ಕೇಸನ್ನ ದಾಖಲು ಮಾಡಿ ಜೈಲಿಗೆ ಕಳಿಸಬೇಕು. ಆದ್ರೂ ಕಳಿಸೋದೇ ಇಲ್ಲ. ಇದನ್ನೇ ಕೆಲ bjp ನಾಯಕರು ಕೇಳ್ತಾ ಇದ್ದಾರೆ. priyank kharge ನಾನು ಇನ್ನೂ ಬುದ್ಧಿವಂತ ಅಂತ ತೋರಿಸಿಕೊಳ್ಳೋಕೆ ಹೋಗಿ ನಾನು ಹಾಕಿರೋ ಪೋಸ್ಟ್ ಎ ಯಲ್ಲಿ ರೆಡಿ ಮಾಡಿರೋದು ಆಗಿರಬಹುದು, ಅದು ನನ್ನ ಕಣ್ಣನ್ನು ತಪ್ಪಿಸಿ ಪೋಸ್ಟ್ ಆಗಿದೆ ನಿಜ. ಆದ್ರೆ bjp ಖ್ಯಾತಿ bjpಯ ಮುಂದೆಯೇ ಇದೆ ಅಂತ ಗುಜರಾತ್ನ ಬಿಲ್ಗೀಸ್ ಬಾನು ಅತ್ಯಾಚಾರ ಪ್ರಕರಣದ ಆರೋಪಿಗೆ ಹೂವಿನ ಹಾರವನ್ನು ಹಾಕಿರೋ ಫೋಟೋ ಹಾಕೊಂಡಿದ್ದಾರೆ. ಜೊತೆಗೆ ಯಡಿಯೂರಪ್ಪ ಅವರ ಪೋಕ್ಸೋ ಕೇಸನ್ನ ಉಲ್ಲೇಖ ಮಾಡಿ ಪೋಕ್ಸೋ ಕೇಸಲ್ಲಿ ಆರೋಪಿಯಾಗಿರೋ ವ್ಯಕ್ತಿಯ ವಿರುದ್ಧ ಯಾವುದೇ ಕ್ರಮವನ್ನು bjp ತೆಗೆದುಕೊಳ್ತಾ ಇಲ್ಲ, ಅದೇ ನಾಯಕನನ್ನ ಇನ್ನೂ ಪಕ್ಷದ ಮಾರ್ಗದರ್ಶಕ ಅಂತ ಮಾಡ್ಕೊಂಡಿದ್ದೀರಿ ಅಂತ ತಿರುಗೇಟನ್ನ ಕೊಡೋಕೆ ನಿಂತಿದ್ದಾರೆ. ಆದ್ರೂ ಅಲ್ಲಿ priyank kharge ಅವರೇ ಹೇಳ್ತಾ ಇರೋ ಹಾಗೆ ಆ ಕೇಸುಗಳಲ್ಲಿ ಯಡಿಯೂರಪ್ಪ ಆರೋಪಿ, ಅಪರಾಧಿ ಅಲ್ಲ. ಹಾಗಂತ ಅಪರಾಧಿ ಆದ್ಮೇಲೆ ಅಂಥವರನ್ನ ಯಾವುದೇ ಪಕ್ಷ ಇಟ್ಕೊಂಡ್ರು ಸಾಕಿದ್ರು ಅದು ತಪ್ಪಾಗತ್ತೆ. ಗೊತ್ತಿಲ್ಲದೆ ಒಂದು ವಿಚಾರವನ್ನ ಅದೇ priyank kharge ಮತ್ತು ಆ congress ಪಕ್ಷದ ಎಲ್ಲರನ್ನ ಕೇಳ್ತೀನಿ. ಎರಡ್ ಸಾವಿರದ ಆರರಲ್ಲಿ ನಡೆದ ಉತ್ತರ ಪ್ರದೇಶದ ಅಮೇಥಿಯ ಸುಕನ್ಯಾ ದೇವಿ ರೇಪ್ ಕೇಸ್ ಏನಾಯ್ತು? ಅದನ್ನ rahul gandhi ಮತ್ತು ಗ್ಯಾಂಗ್ ಮಾಡಿದ್ದು ಅನ್ನೋ ಆರೋಪ ಇತ್ತಲ್ಲ, ಅದರ ಬಗ್ಗೆ ಯಾಕೆ ಯಾರು ಮಾತಾಡಲ್ಲ?
ಆ ಕೇಸ್ ಸುಪ್ರೀಂ ಕೋರ್ಟ್ಗೆ ಹೋದ ನಂತರ ಸುಕನ್ಯಾ ದೇವಿಯ ಕುಟುಂಬದವರೆಲ್ಲ ಕಾಣೆಯಾಗಿದ್ದು ಹೇಗೆ? ಅವರೆಲ್ಲ ಬದುಕಿದ್ದಾರಾ ಅಥವಾ ಅವರನ್ನು ಸಾಯಿಸಲಾಗಿದೆಯಾ ಅನ್ನೋದನ್ನ ದಯವಿಟ್ಟು ಯಾರಾದ್ರೂ congress ಪಕ್ಷದವರು ಹೇಳಿಪ್ಪ. ಹಾಗೇನಾದ್ರೂ rahul gandhi ಆ ಕೇಸಲ್ಲಿ ಅಪರಾಧಿ ಅಲ್ಲ ಅನ್ನೋದೇ ನಿಜ ಆಗಿದ್ರೆ ಅವತ್ತು ಯಾವುದೇ ಪೊಲೀಸ್ ಠಾಣೆಯಲ್ಲಿ ರಾಹುಲ್ ವಿರುದ್ಧ ಯಾಕೆ ಕೇಸನ್ನ ದಾಖಲು ಮಾಡಿಕೊಳ್ಳಿಲ್ಲ? ಹ್ಯೂಮನ್ ರೈಟ್ಸ್ಗೆ ಹೋದ್ರೆ ಸುಕನ್ಯಾ ದೇವಿ ಮತ್ತು ಅವರ ಅಮ್ಮ ಇಬ್ಬರನ್ನ ವೇಶ್ಯೆಯರ ಹಾಗೆ ನೋಡಿದ್ರಲ್ಲ, ಅಲ್ಲಿಂದ ತಳ್ಳಿದ್ರಲ್ಲ, ಅದು ಯಾರ ಮಾತನ್ನ ಕೇಳಿ? ಸೋನಿಯಾ ಗಾಂಧಿಗೆ ದೂರನ್ನ ಕೊಡೋದಕ್ಕೆ ಹೋದ್ರು, ಆಗ ಸೋನಿಯಾ ಗಾಂಧಿ ಅವರನ್ನ ಯಾಕೆ ಭೇಟಿ ಮಾಡಲಿಲ್ಲ? ಸುಕನ್ಯಾ ದೇವಿ ಒಬ್ಬ ನಿಷ್ಠಾವಂತ congress ಕಾರ್ಯಕರ್ತನ ಮಗಳು ಅನ್ನೋದಾದ್ರೂ ನೆನಪಿದೆಯಾ? ಇದಕ್ಕೆಲ್ಲ ಉತ್ತರವನ್ನ ಕೊಡೋ ತಾಕತ್ತು ಇದ್ರೆ ಕೊಡಿ. ಅದನ್ನ ಬಿಟ್ಟು ಇವರ ಪಕ್ಷದ್ದೇ ಬೇಕಾದಷ್ಟು ಇದೆ, ಅದನ್ನ ಸರಿ ಮಾಡಿಕೊಳ್ಳೋದು ಬಿಟ್ಟು ಬೇರೆ ಪಕ್ಷದ ಬಗ್ಗೆ ಮಾತಾಡ್ತಾ ಕೂತ್ಕೊಂಡಿದ್ದಾರೆ. ಅದೆಲ್ಲ ಸರಿ, ಈಗ priyank kharge ಅತಿ ಬುದ್ಧಿವಂತ ಅಂತ ತೋರಿಸಿಕೊಳ್ಳೋಕೆ ಹೋಗಿ ಅವರೇ ಒಪ್ಪಿಕೊಳ್ತಾ ಇದ್ದಾರೆ, ನಾನು ತಪ್ಪನ್ನ ಮಾಡಿದ್ದೀನಿ ಅಂತ. ಅಲ್ಲಿಗೆ ಅವರು ಸುಳ್ಳು ಸುದ್ದಿಯನ್ನ ಹರಡಿದ್ದಾರೆ ಅನ್ನೋದನ್ನ ಒಪ್ಪಿಕೊಂಡ ಹಾಗಾಯ್ತು. ಅದಕ್ಕೆ ಕೇಸನ್ನ siddaramaiah ಸರ್ಕಾರ ಹಾಕಬೇಕಲ್ಲ, ಯಾಕೆ ಹಾಕ್ತಾ ಇಲ್ಲ? ಅಲ್ಲಿ ಯಾವುದೋ ಮುಗಿದು ಹೋಗಿರೋ ನೈಸ್ ರಸ್ತೆಯಲ್ಲಿ ರಿಟ್ ಅರ್ಜಿಯನ್ನ ಹಾಕಿ ದೇವೇಗೌಡರನ್ನ ಪ್ರತಿವಾದಿ ಮಾಡೋದು ಸರಿ, ಅವರು ವಯಸ್ಸಾದ್ರೂ ಹೋರಾಟವನ್ನ ಮಾಡಿಕೊಳ್ತಾರೆ. ಅದೇ priyank khargeಯ ವಿರುದ್ಧ ಮಾತ್ರ ಕೇಸ್ ದಾಖಲಾಗಲ್ಲ. ಯಾಕಂದ್ರೆ ಅವರು mallikarjun kharge ಪುತ್ರ, ಜೊತೆಗೆ ಯಾವಾಗ್ಲೂ ಹಿಂದೂಗಳನ್ನ ವಿರೋಧ ಮಾಡ್ತಾ ಇರೋ ವ್ಯಕ್ತಿ, ಅದರಲ್ಲೂ ಅವರದ್ದೇ congress ಪಕ್ಷದ ಮಂತ್ರಿ. ಅದೇ ಕಾರಣಕ್ಕೆ ಅವರ ವಿರುದ್ಧ ಕೇಸ್ ದಾಖಲಾಗಲ್ಲ. ಅಲ್ಲಿಗೆ ಯಾವ ಕಾಯ್ದೆ ಯಾವ ಕಾನೂನನ್ನ ಸಿದ್ದು ಸರ್ಕಾರ ತಗೊಂಡು ಬರುತ್ತೋ ಅವೆಲ್ಲವೂ ಹಿಂದೂಗಳ ವಿರುದ್ಧವಾಗಿ, ದೇಶ ಪ್ರೇಮಿಗಳ ವಿರುದ್ಧವಾಗಿ ಅನ್ನೋದು ಮತ್ತೊಮ್ಮೆ ಸಾಬೀತಾಗ್ತಾ ಇದೆ ಅಷ್ಟೇ. ಇದು ಗೆಳೆಯರೆ, priyank kharge ಎಡವಟ್ಟಿಗೆ ಶಿಕ್ಷೆ ಇಲ್ಲ. ಆದ್ರೂ ಮಾಜಿ ಪ್ರಧಾನಿ ದೇವೇಗೌಡರನ್ನ siddaramaiah ಜೈಲಿಗೆ ಕಳಿಸೋಕೆ ಪ್ರಯತ್ನವನ್ನ ಮಾಡ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.